ಹಾಯ್, ಹಲೋ, ನಮಸ್ಕಾರ. ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಜಿ ಪಿ ಎಸ್ ನಾವು ಯೂಸ್ ಮಾಡಲೇಬೇಕು. ಕಾರಲ್ಲಿ ಡ್ರೈವಿಂಗ್ ಮಾಡ್ತಾ ಇರ್ತೀವಿ, ದೂರ ದೂರ ಹೋಗ್ತಾ ಇರ್ತೀವಿ, ಗೊತ್ತಿಲ್ಲದೆ ಇರೋ ಸ್ಥಳಗಳಿಗೆ ಹೋಗ್ತಾ ಇರ್ತೀವಿ. ಆ ಸಂದರ್ಭದಲ್ಲಿ ನಾವು ಜಿ ಪಿ ಎಸ್ ಅನ್ನು ಹಾಕ್ಕೊಳ್ಳೇಬೇಕು, ಮ್ಯಾಪನ್ನು ಹಾಕ್ಕೊಳ್ಳೇಬೇಕು. ಅದರ ಪ್ರಕಾರ ನಮಗೇನು ರೋಡ್ ಗೊತ್ತಿರಲ್ಲ, ಇದೇ ಮೇನ್ ರೋಡು ಅಂದ್ಕೊಂಡು ಹೋಗ್ತಾ ಇರ್ತೀವಿ. ಈ ಜಿ ಪಿ ಎಸ್ನ ಎಡವಟ್ಟಿಂದ ಮೂರು ಜನರ ಪ್ರಾಣ ಹೋಗಿದೆ. ಹಿಂದೆ ನಾನು ಒಂದು ಸ್ಟೋರಿ ಓದಿದ್ದೆ, ಏನಂದ್ರೆ ಯಾರೋ ಒಬ್ರು ಗಂಡ ಹೆಂಡತಿ ಡ್ರೈವಿಂಗ್ ಮಾಡ್ಕೊಂಡು ಹೋಗಿದ್ದಾರೆ, ಜಿ ಪಿ ಎಸ್ ಹಾಕೊಂಡಿದ್ದಾರೆ. ಆದರೆ ಆ ಜಿ ಪಿ ಎಸ್ ತೋರಿಸಿರೋ ದಾರಿನಲ್ಲಿ ಮುಂದೆ ದಾರಿನೇ ಇಲ್ಲ, ಕೆರೆ ಇದೆ ಅಂತೆ. ಹಾಗಾಗಿ ಅವೆಲ್ಲ ಏನ್ ಮಾಡಿತ್ತು, ಆ ಗೂಗಲ್ ಮ್ಯಾಪ್ ಕಂಪನಿ ಮೇಲೇ ಏನೋ ಕೇಸ್ ಹಾಕಿತ್ತು. ಅದೇನು ದುಡ್ಡು ಬಂತೋ ಅಥವಾ ಏನು ಕೇಸ್ ಕ್ಲೋಸ್ ಮಾಡಿದ್ರೋ ಗೊತ್ತಿಲ್ಲ. ಇದು ಅಂಥದ್ದೇ ಇನ್ನೊಂದು ಕತೆ. ಬಟ್ ಸಮಸ್ಯೆ ಏನು ಅಂದರೆ, ಅಲ್ಲಿ ಪಾಪ ಮುಂದೆ ಹಳ್ಳ ಅಂತ ಕಾಣಿಸ್ತು, ನೋಡ್ಕೊಂಡ್ರು, ಬಚಾವಾದ್ರು, ಸುಮ್ಮನಾದ್ರು. ಆದರೆ ಇದು ಹಂಗಾಗಿಲ್ಲ. ಪಾಪ ಬೆಳಿಗ್ಗೆ ಬೆಳಗಿನ ಸಂದರ್ಭದಲ್ಲಿ, ನೈಟು ಅಲ್ಲ, ಮತ್ತೆ ಡೇ ಟೈಮಲ್ಲೇ ಆ ಬ್ರಿಡ್ಜಿಂದ ಮೇಲಿಂದ ಬಿದ್ದು ಸತ್ತೋಗಿರೋದು. ಈ ಘಟನೆ ನಡೆದಿರೋದು ಉತ್ತರ ಪ್ರದೇಶದಲ್ಲಿ, ನಮ್ಮ ಯೋಗಿ ಆದಿತ್ಯನಾಥ್ರವರ ರಾಜ್ಯದಲ್ಲಿ. ಏನಾಗಿದೆ, ಮೂರು ಜನ ಫ್ರೆಂಡ್ಸು ಮದುವೆ ಇತ್ತು ಅಂತೇಳಿ ಬೆಳಿಗ್ಗೆ ಟೈಮಲ್ಲಿ ಹೊರಟಿದ್ದಾರೆ. ರೋಡು ತಮಗೆ ಗೊತ್ತಿಲ್ಲದೆ ಇದ್ದಿದ್ರಿಂದ ಜಿ ಪಿ ಎಸ್ ಮ್ಯಾಪನ್ನು ಹಾಕೊಂಡಿದ್ದಾರೆ. ಅದು ಹಾಕೊಳ್ಳುವಾಗ ಹೋಗಿದ್ದಾರೆ, ಒಂದು ಬ್ರಿಡ್ಜ್ ಮೇಲೆ ತೋರಿಸಿದೆ ದಾರಿ. ಇವರು ಕಾಮನ್ ಆಗಿ ಏನು ಮಾಡಿದ್ದಾರೆ, ಆಯಿತು ಅಂತೇಳಿ ಆರಾಮಾಗಿ ಮಾತಾಡ್ಕೊಂತ ಚಿಲ್ ಮಾಡ್ಕೊಂತ ಮೂರು ಜನ ಫ್ರೆಂಡ್ಸು ಹೋಗಿದ್ದಾರೆ. ಆ ಬ್ರಿಡ್ಜ್ ಮೇಲೆ ಹತ್ತಿ ಹೋಗಿದ್ದಾರೆ. ಸುಮಾರು ಒಂದಷ್ಟು ದೂರ ಹೋದ ಮೇಲೆ ಏಕಾಏಕಿ ಡೌನು, ಹೆಂಗಾಗಿರ್ಬೇಡ, ನೀರಿಲ್ಲ ಪುಣ್ಯಕ್ಕೆ. ಬಟ್ ಪುಣ್ಯಕ್ಕೆ ಅನ್ನೋದಕ್ಕೇನು, ಪಾಪಕ್ಕೆ ಅನ್ನೋದಕ್ಕೇನು, ಪಾಪ ಯಾರು ಬದುಕೇ ಉಳಿದಿಲ್ಲ. ಅದೇ ದುರಂತ. ಮೂರು ಜನನೂ ಕೂಡ ಸ್ಪಾಟಲ್ಲೇ ಡೆತ್ ಆಗಿದ್ದಾರೆ. ಆ ಕಾರ್ ಸೀದಾ ಬಿದ್ದು ಜಖಮ್ಮಾಗಿದೆ. ಇಂಥ ಅನಾಹುತ ಆಗಿದೆ ನೋಡಿ. ಹಿಂದೆ ಅಲ್ಲಿ ದಾರಿ ಇತ್ತು, ಹಾಗಾಗಿ ಜಿ ಪಿ ಎಸ್ ಏನ್ ಮಾಡ್ತು, ದಾರಿ ಇದೆ ಅಂತ ತೋರಿಸ್ಬಿಟ್ಟು. ಆದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಏನು ಬ್ರಿಡ್ಜ್ ಮಾಡಿದಾರಲ್ಲ, ಅವರು ಅದನ್ನ ಮಾಡ್ಬೇಕಿತ್ತು. ಅದನ್ನ ಅಲ್ಲಿ ಯಾವುದೋ ಒಂದು ಬ್ಯಾರಿಕೇಡ್ ಹಾಕಿನೋ ಅಥವಾ ಏನಾದ್ರೂ ಒಂದು ಫಲಕನೋ ಏನೋ ಒಂದು ಬೋರ್ಡ್ ಗೀರ್ಡ್ ಹಾಕಿದ್ರೆ ಹೋಗ್ತಾ ಇರ್ಲಿಲ್ಲ. ಅಲ್ಲಿ ಅರ್ಧ ಇದೆ ಅಂತಂದ್ಮೇಲೆ, ಅದನ್ನ ಕಾಮಗಾರಿ ಮಾಡ್ತಾ ಇದ್ದಾರೆ ಅಂದಮೇಲೆ ಇವ್ರು ಏನಕ್ಕಪ್ಪ ಅಲ್ಲಿ ಬೋರ್ಡ್ ಹಾಕ್ಲಾರ್ದಂಗೆ ಓಪನ್ ಬಿಟ್ಟಿದ್ದಾರೆ ಗೊತ್ತಿಲ್ಲ ನನಗೆ. ಇದು ಇವ್ರು ಹೋಗೋ ಸಂದರ್ಭದಲ್ಲಿ ಏನು ಕುಸ್ತು ಬಿದ್ದಿರೋ ಬ್ರಿಡ್ಜ್ ಅಲ್ಲ, ಅಲ್ಲಿ ಕೆಲಸ ನಡೀತಾ ಇದೆ. ಕೆಲಸ ನಡೆಯೋ ಸಂದರ್ಭದಲ್ಲಿ ಅಟ್ಲೀಸ್ಟ್ ಅವರು ಬೋರ್ಡಾರ ಹಾಕ್ಬೇಕು, ಅಲ್ಲಿ ಒಂದು ಬ್ಯಾರಿಕೇಡ್ ಆದ್ರೆ ಹಾಕ್ಬೇಕು. ಹಾಕಿದಾಗ ಗೊತ್ತಾಗತ್ತಪ್ಪ. ಸುಮ್ಮನೆ ಫ್ರೀ ಬಿಟ್ಬಿಟ್ಟು ಖಾಲಿ ಬಿಟ್ಬಿಟ್ಟು ಅಲ್ಲಿ ಹೋಗ್ಬಾರ್ದು ಅಂತಂದ್ರೆ ಹೊಸ ಹೊಸಬ್ರು ಅದೇ ಊರಿನವರು ಬರ್ತಾ ಇರ್ತಾರ? ಇಲ್ಲ, ಹೊಸ ಹೊಸಬ್ರು ಬರ್ತಾ ಇರ್ತಾರೆ. ಸಡನ್ ಆಗಿ ಆ ಥರ ನಲವತ್ತೈವತ್ತಡಿ ಹೈಟಿಂದ ಒಂದೇ ಸರಿ ಪ್ರಪಾತ ಕಂಡುಬಿಟ್ರೆ ಏನು ಆಗಿರ್ಬೇಡ ಪರಿಸ್ಥಿತಿ, ಹಾರ್ಟ್ ಅಟ್ಯಾಕ್ ಆಗಿನೇ ಕೆಲವರು ಸತ್ತೋಗ್ಬಿಡ್ತಾರೆ. ಹಾಗಾಗಿ ಗೂಗಲ್ ಮ್ಯಾಪನ್ನು ನಂಬಬೇಕು, ಬಟ್ ಅರ್ಧಂಬರ್ಧ ನಂಬಿದ್ರೆ ತುಂಬ ಒಳ್ಳೇದು. ಬರೀ ಅದನ್ನೇ ನಂಬ್ಕೊಂಡು ಹೋಗಬಾರ್ದು. ಬಟ್ ನೈಟ್ ಸಂದರ್ಭದಲ್ಲಿ, ರಾತ್ರಿ ಸಂದರ್ಭದಲ್ಲಿ ಸ್ವಲ್ಪ ಕಷ್ಟ, ಜನ ಕೇಳೋಕ್ಕೂ ಯಾರೂ ಇರಲ್ಲ. ಸುಮಾರು ಜನ ನೈಟ್ ಡ್ರೈವಿಂಗು, ಬೇರೆ ಬೇರೆ ಟೂರಿಸ್ಟ್ ಪ್ಲೇಸ್ಗಳಿಗೆ ಹೋಗುವಾಗ ಹೊಸ ಹೊಸ ದಾರಿನಲ್ಲಿ ಹೋಗ್ತಾ ಇರ್ತೀವಿ. ಅಂಥ ಸಂದರ್ಭದಲ್ಲಿ ಸ್ವಲ್ಪ ಎಡವಟ್ಟಾಗೋದಂತೂ ನಿಜ.
ಕೇಳೋಕ್ಕೂ ಜನ ಇರಲ್ಲ, ಅನಿವಾರ್ಯ. ಕೆಲವೊಂದು ಬೇರೆ ಬೇರೆ ಸ್ಟೇಟಿಗೆ ಹೋಗಿರ್ತೀವಿ, ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ, ಅವ್ರು ಹೇಳೋದು ನಮಗೆ ಅರ್ಥ ಆಗಲ್ಲ. ಅಂಥ ಸಂದರ್ಭದಲ್ಲಿ ಒಂದಷ್ಟು ಎಡವಟ್ಟುಗಳಾಗ್ತವೆ. ಬಟ್ ಸ್ವಲ್ಪ ಹುಷಾರಾಗಿ ಹೋಗೋದು ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಇದು ನಮ್ಮ ಜಿ ಪಿ ಎಸ್ನ ವ್ಯಥೆ, ಉತ್ತರ ಪ್ರದೇಶದ ಕಥೆ. ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾ ಇರೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಸಿ ಯು, ನಮಸ್ಕಾರ ಕರ್ನಾಟಕ.